Hello all, welcome back to my channel. ಮತ್ತೊಂದು ಟ್ರಾವೆಲಿಂಗ್ ವಿಡಿಯೋ. ನಾಮಕರಣದ್ದು ಗಿಫ್ಟ್ ಸ್ವಲ್ಪ ಉಳಿದಿತ್ತು, ಅದನ್ನು ರಿಟರ್ನ್ ಮಾಡೋಣ ಅಂತ ಹೋಗಿದ್ವಿ. ಬಂದು ರಾಜ ಮಾರ್ಕೆಟು. ಗೊತ್ತಿಲ್ಲದಿರೋರು ಹೋದರೆ ಹೇಗಿರುತ್ತೆ ಅನ್ನೋದು ಈ ವಿಡಿಯೋನಲ್ಲಿ ಗೊತ್ತಾಗುತ್ತೆ ನೋಡಿ. ನಾವು ರಿಟರ್ನ್ ಗಿಫ್ಟ್ ತಂದಿದ್ದು ಬಾಬಾ ಮಾರ್ಕೆಟ್ ಒಳಗಡೆ ಶ್ರೀ ವರಮಹಾಲಕ್ಷ್ಮಿ ಜ್ಯುವೆಲ್ರೀಸ್ ಅಂತ. ಫಸ್ಟ್ ಬಂದಿದ ತಕ್ಷಣ ಆ ಲಗೇಜನ್ನ ರಿಟರ್ನ್ ಕೊಟ್ಬಿಡೋಣ, ನಮಗೆ ಲಗೇಜ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗಿ ಅದನ್ನು ರಿಟರ್ನ್ ಮಾಡೋಕ್ಕೆ ಹೋಗಿದ್ವಿ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡಿಲ್ಲ. ಅಲ್ಲೋದ್ಮೇಲೆ ಫ್ರೆಂಡ್ಸ್ ಇದ್ಕೊಂಡು ವೀಡಿಯೋ ಮಾಡಿ ಹಾಕು, ಚೆನ್ನಾಗಿರುತ್ತೆ ಅಂತ ಅಂದರೆ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ವಿ. ಇಲ್ಲಿ ಬಂದಮೇಲೆ ಮಾರ್ಕೆಟ್ ಎಂಟ್ರೆನ್ಸಲ್ಲಿ ಕೆಲವೊಂದು ಅಂಗಡಿಗಳಿದಾವಲ್ಲ, ಜರ್ಮನ್ ಸಿಲ್ವರು ಇದೆ, ಮಾಮೂಲಿ ಸಿಲ್ವರು 92.5 ಸಿಲ್ವರ್ ಕೂಡ ಇದೆ, ಎರಡೂ ಇದೆ. ಈಗ ನಾವು ಹೋಗ್ತಾ ಇರೋದು ಬಾಬಾ ಮಾರ್ಕೆಟು ಒಳಗಡೆ. ಅಲ್ಲಿ ಬಂದು ಶ್ರೀ ವರಮಹಾಲಕ್ಷ್ಮಿ ಜ್ಯುವೆಲ್ರೀಸ್ ಇದೆ. ಅದಕ್ಕೋಸ್ಕರ ರಿಟರ್ನ್ ಗಿಫ್ಟ್ಸ್ ವಾಪಸ್ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಅವರು ಬಂದಿದ್ರು, ಆದರೆ ಅಂಗಡಿ ಓಪನ್ ಆಗಿರಲಿಲ್ಲ. ಸರಿ, ಇಲ್ಲೇ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಪ್ಲಾಸ್ಟಿಕ್ದು ಹಾರಗಳು ನೋಡೋಣ ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಲ್ರೆಡಿ ನಾವು ನಾಮಕರಣ ಟೈಮಲ್ಲಿ ಮ್ಯಾರಿಗೋಲ್ಡ್ ಬರುತ್ತಲ್ಲ, ಚೆಂಡು ಮಲ್ಲಿಗೆ ಹಾರ 5 ಇರುತ್ತೆ ಅದರಲ್ಲಿ, ಅದನ್ನ ಈಸ್ಕೊಂಡಿದ್ದೀವಿ. 150 ಬಿತ್ತು. ಇವಾಗ ನೋಡಿದ್ರೆ 110 ಹೇಳ್ತಾ ಇದ್ದಾರೆ. ಈಗ ಗೊತ್ತಿಲ್ದಿರೋರು ಹೋದಾಗ ಒಂದೊಂದು ಅಂಗಡಿಯಲ್ಲಿ ಒಂದೊಂದು ರೇಟ್ ಹೇಳ್ತಾರೇನೋ ಅಲ್ಲ. ಆಗ ಡಬಲ್ ಕಲರ್ ಈಸ್ಕೊಂಡೆ, ಇವಾಗ ಸಿಂಗಲ್ ಕಲರ್ ಈಸ್ಕೊಂಡು ಬಂದೆ. ಹಾಗೆ ನನ್ನ ಫ್ರೆಂಡ್ ಕೂಡ ಬಾಗಿಲಿಗೆ ತೋರಣಗಳು ಕೂಡ ಈಸ್ಕೊಬಂದರು. ತುಂಬಾ ಚೆನ್ನಾಗಿತ್ತು. ಈ ಅಂಗಡಿಯಲ್ಲಂತೂ ತುಂಬ ವೆರೈಟೀಸ್ ಇತ್ತು. ಕಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. 2-3 ಅಂಗಡಿ ನಾವು ವಿಚಾರಿಸಿದ್ವಿ, ಬಟ್ ಈ ಅಂಗಡಿಯಲ್ಲೇ ಸ್ವಲ್ಪ ಕಡಿಮೆ ಅನ್ನಿಸ್ತು ನಮಗೆ. ಬೇರೆ ಅಂಗಡಿಗಳೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಸರಿ, ನಾವು ಊಟದ ಟೈಮ್ ಆಯಿತು ಅಂತ ಊಟಕ್ಕೆ ಬಂದ್ವಿ. ಚಿಕ್ಕಪೇಟೆನಲ್ಲಿ ದುರ್ಗಾ ದರ್ಶಿನಿ ಹೋಟೆಲ್ ಇದು. ಇಲ್ಲಿ ಊಟ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನಾವು ಮಾತ್ರ ಯಾವಾಗ ಬಂದ್ರೇನು ಟಿಫನ್ನೇ ತಿಂದಿರೋದು. ಇವತ್ತು ನಾವು ಮಸಾಲೆ ದೋಸೆ, ಪೂರಿ ಹಾಗೆ ಪಲಾವು, ಇಡ್ಲಿ ಟ್ರೈ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ಕಾಫಿ ಕುಡಿದ್ವಿ. ಕಾಫಿ ಅಂತೂ ಸಖತ್ತಾಗಿತ್ತು. ನೀವೇನಾದರೂ ಚಿಕ್ಕಪೇಟೆ ಕಡೆ ಬಂದರೆ ಈ ಹೋಟೆಲಲ್ಲಿ ನೀವು ಕೂಡ ಟ್ರೈ ಮಾಡಿ. ಇವಾಗ ಶ್ರೀ ವರಮಹಾಲಕ್ಷ್ಮಿ ಜ್ಯುವೆಲ್ರೀಸ್ ಅಂಗಡಿ ತೆಗ್ದಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಥರದ್ದು ಸಿಲ್ವರ್ ಐಟಮು, ಎಲ್ಲ ಥರದ್ದು ಏನೇನು ಬೇಕೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ಬುಟ್ಟಿಯಿಂದ ಹಿಡಿದು ಚೆಂಬುಗಳು, ತಟ್ಟೆಗಳು, ಏನು ಬೇಕೋ what not ಎಲ್ಲ ಸಿಗುತ್ತೆ ಇವರ ಅಂಗಡಿಯಲ್ಲಿ. ಕಾಲು ಚೈನ್ ಆಗಿರ್ಬೋದು, ತಟ್ಟೆಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ಎಲ್ಲ ಸಿಗುತ್ತೆ ಇವರ ಅಂಗಡಿಯಲ್ಲಿ. ಸಿಲ್ವರು ಸಿಗುತ್ತೆ, ಹಾಗೆ ಆ್ಯಂಟಿಕಲ್ಲು ಸಿಲ್ವರ್ ಸಿಗುತ್ತೆ. ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಪರವಾಗಿಲ್ಲ ಈ ಅಂಗಡಿಯಲ್ಲಿ. ನಾನು ತುಂಬ ಸುಮಾರು ವರ್ಷದಿಂದ ಹೋಗ್ತಾ ಇದ್ವಿ ಈ ಅಂಗಡಿಗೆ ನಾವು. ಇಲ್ಲಿ ರಿಟರ್ನ್ ಗಿಫ್ಟ್ಸ್ ತೊಗೊಬಂದಿದ್ನಲ್ಲ ನಾಮಕರಣಕ್ಕೆ, ಅದನ್ನು ರಿಟರ್ನ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ನಾವು ಜರ್ಮನ್ ಸಿಲ್ವರ್ ನೋಡ್ತಾ ಇದ್ದೀವಿ. ಇದು ಕಾರ್ನರಲ್ಲೇ ಇದೆ, ರಾಜ ಮಾರ್ಕೆಟ್, ಬಾಬಾ ಮಾರ್ಕೆಟಿಂದ ಈ ಕಡೆಗೆ ಕಾರ್ನರಲ್ಲೇ ಇದೆ ಈ ಅಂಗಡಿ ಬಂದು. ಇಲ್ಲಿ ಬಂದು ನನ್ನ ಫ್ರೆಂಡ್ ಜರ್ಮನ್ ಸಿಲ್ವರ್ ನೋಡೋಣ ತಡಿ ಅಂದರೆ ಸ್ವಲ್ಪ ಜರ್ಮನ್ ಸಿಲ್ವರಲ್ಲಿ ಕೂಡ ಪರ್ಚೇಸ್ ಮಾಡಿದ್ವಿ. ಇವತ್ತಿನ ವಿಡಿಯೋ ಇದು ಒಂದು ಬುಧವಾರ January 29ದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.